ಬೆಳಗ್ಗೆನೆ ಪ್ರಾತಃ ಕಾಲದಲ್ಲಿ ಪಾರ್ವತಿಯ ಸ್ವರೂಪನೇ ಸ್ವರ್ಣಗೌರಿ. ಅದರಿಂದಾಗಿ ಪಾರ್ವತಿ ಅಮ್ಮನವರಿಗೆ ವಿಶೇಷವಾಗಿ ಅಭಿಷೇಕ, ಅಲಂಕಾರ, ರಜತ ಕವಚ ಅಲಂಕಾರ ಮಾಡಲಾಯಿತು. ನಂತರ ಪ್ರಸಾದ ವಿನಿಯೋಗ, ನಂತರ ಇಲ್ಲಿ ಸ್ವರ್ಣಗೌರಿಯನ್ನು ಪ್ರತಿಷ್ಠಾಪನೆ ಮಾಡಿ ವ್ರತ ಮತ್ತು ಕತೆ ಪೂಜೆ ಎಲ್ಲನ ಮಾಡಿ ಭಕ್ತಾದಿಗಳಿಗೆ ಬರುವಂಥ ಭಕ್ತಾದಿಗಳಿಗೆ ಪೂಜೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಮತ್ತು ಅವರಿಗೆ ಕೈಗೆ ಗೌರಿ ದಾರವನ್ನು ಕಟ್ಟಿ ಇಲ್ಲಿ ಪೂಜೆ ಮಾಡಿಕೊಡ್ತಾವೆ. ಅಂದರೆ ಬೆಳಗ್ಗೆನೆ ಎದ್ದು ಶುಚಿರ್ಭೂತರಾಗಿ ಉಪವಾಸ ಇದ್ದು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡಬೇಕು. ಏನಕ್ಕೋಸ್ಕರ ಅಂದರೆ ಹುಡುಗಿಯರು, ಮದುವೆ ಆಗಿರೋ ಹುಡುಗಿಯರು ಗಂಡನ ಆಯುಷ್ಯ, ಆರೋಗ್ಯ ವೃದ್ಧಿಗಾಗಿ ಮತ್ತು ಒಳ್ಳೆಯ ಸಂತಾನಕ್ಕಾಗಿ, ಮುಂದೆ ನಮ್ಮ ಕುಟುಂಬದ ಎಲ್ಲ ಏಳಿಗೆಗಾಗಿ ಸ್ವರ್ಣಗೌರಿಯನ್ನು ವ್ರತವನ್ನು ಆಚರಿಸಬೇಕು. ಮದುವೆ ಆಗದೆ ಇರುವವರು ಮುಂದೆ ಸಿಗುವಂಥ ಗಂಡ ಒಳ್ಳೆಯವನಾಗಿರಲಿ ಅಂತ ಪ್ರಾರ್ಥನೆಗೋಸ್ಕರ ಸ್ವರ್ಣಗೌರಿ ವ್ರತವನ್ನು ಮಾಡ್ತಾರೆ. ಅದೆಲ್ಲ ಮಾಡಿ ಗೌರಿ ದಾರವನ್ನು ಕೈಗೆ ಕಟ್ಟಿಕೊಳ್ಳೋದ್ರಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತದೆ ಎಂದ್ರಿಂದ ಸ್ವರ್ಣಗೌರಿ ವ್ರತವನ್ನು ಮಾಡ್ತಾರೆ. ಗೌರಿ ತನ್ನ ತಾಯಿಯ ಮನೆಗೆ ಹೋಗಿ ಪೂಜೆ ಮಾಡಿ ಮಾರನೇ ದಿನ ಮಗನ ಜೊತೆ ಬರೋದ್ರಿಂದ ತೃತೀಯ ತಿಥಿ ಇರೋ ದಿವಸ ಗೌರಿ ವ್ರತ, ಚತುರ್ಥಿ ಅಂದರೆ ತೃತೀಯ ಮತ್ತು ಚತುರ್ಥಿ ಎರಡೂ ಸಂಯುಕ್ತವಾಗಿರುವ ದಿನ ಆಚರಣೆ ಮಾಡೋದ್ರಿಂದ ವಿಶೇಷವಾದಂಥ ಫಲ. ಅದರಿಂದಾಗಿ ತೃತೀಯ ತಿಥಿ ಇರೋ ದಿವಸ ಗೌರಿ ಹಬ್ಬ, ಚತುರ್ಥಿ ಇರೋ ದಿವಸ ಗಣಪತಿ ಹಬ್ಬ. ಇವತ್ತು ತಾಯಿ ಗೌರಿ ತಂದೆ ಮನೆಗೆ ಹೋಗಿ ಪೂಜೆಯನ್ನು ಮಾಡಿ ನಂತರ ಮಾರನೇ ದಿವಸ ಗಣೇಶನನ್ನು ಕರೆದುಕೊಂಡು ಬರುತ್ತಾಳೆ. ಅದರಿಂದಾಗಿ ಎರಡು ಒಂದೇ ಅಕ್ಕಪಕ್ಕ ಇರ್ತದೆ ದಿನ. ಅದೇ ಮದುವೆ ಇದು ಆಲ್ಮೋಸ್ಟ್ ಗೌರಿ ಹಬ್ಬ ಆಚರಿಸೋದು ಹೆಣ್ಣು ಮಕ್ಕಳೇ ಜಾಸ್ತಿ. ಏನಕ್ಕೆ ಅಂತಂದು ಹೇಳದ್ನಲ್ಲ, ಈಗ ಉತ್ತಮ ಸಂತಾನ, ಒಳ್ಳೆಯ ಗಂಡ, ಮತ್ತು ನಮ್ಮ ಮುಂದಿನ ಜೀವನ ಸುಖಮಯವಾಗಿರಲಿ, ನಮ್ಮ ಫಲಾಪೇಕ್ಷೆ ಉದ್ಯೋಗ ಆಗಿರ್ಬೋದು, ವ್ಯವಹಾರ ಎಲ್ಲ ಕ್ಷೇತ್ರದಲ್ಲೂ ಅಭಿವೃದ್ಧಿ ಬೇಕಾಗಿರೋದೆಲ್ಲ ಇವೇ ತಾನೆ. ಹಣಕಾಸು ವ್ಯವಸ್ಥೆ ಬೇಕು, ಮನೆ ಒಳ್ಳೆಯ ಗೃಹ ಬೇಕು, ಮೈನಾಗಿ ಒಳ್ಳೆಯ ಗಂಡ ಬೇಕು. ಇದಕ್ಕೋಸ್ಕರ ಮುಖ್ಯವಾಗಿ ಆಚರಣೆ ಮಾಡೋದು ಒಳ್ಳೆಯ ಗಂಡನಿಗೋಸ್ಕರ ಮಾಡುವಂತಹ ವ್ರತನೇ ಸ್ವರ್ಣಗೌರಿ ವ್ರತ. ಶಾಂತಿ, ಸಂಯಮ ಇವಕ್ಕೆಲ್ಲಕ್ಕೋಸ್ಕರ. ನಾಳೆ ಬೆಳಗ್ಗೆ ಸುಮಾರು 5 ಗಂಟೆಗೆ ಮಹಾಗಣಪತಿಗೆ ಪಂಚಾಮೃತ ಅಭಿಷೇಕ ಇರುತ್ತೆ. ನಂತರ 7 ಗಂಟೆಗೆ ಒಂದು ಮಂಗಳಾರತಿ, ಪ್ರಸಾದ ವಿನಿಯೋಗ. ತಿರುಗಿ 10 ಗಂಟೆಗೆ ಮಹಾರುದ್ರಾಭಿಷೇಕ. ಸುಮಾರು 30 ಮಂಗಳ ದ್ರವ್ಯಗಳಿಂದ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಹಿಂಗೆ ಒಂದು 30 ದ್ರವ್ಯಗಳಿಂದ ಸ್ವಾಮಿಗೆ ಮಹಾರುದ್ರಾಭಿಷೇಕ ಆಗ್ತದೆ. ಸುಮಾರು 1 ಗಂಟೆಗೆ ಮುಗೀತದೆ. ನಂತರ 2:30ಕ್ಕೆ ತೆರೆಯನ್ನು ಎಳಿತೀವಿ. 4 ಗಂಟೆಗೆ ಮಹಾಮಂಗಳಾರತಿ. ಚಂದ್ರವನ ಆಶ್ರಮ, ಶ್ರೀರಂಗಪಟ್ಟಣದಲ್ಲಿರುವ ಚಂದ್ರವನ ಆಶ್ರಮದಲ್ಲಿರುವ ತ್ರಿನೇತ್ರ ಸ್ವಾಮೀಜಿಯವರ ದಿವ್ಯ ಸಮ್ಮುಖದಲ್ಲಿ ಈ ಕ್ಷೇತ್ರದ ಶಾಸಕರಾದಂತಹ ಶ್ರೀವತ್ಸರವರ ದಿವ್ಯ ಸಮ್ಮುಖದಲ್ಲಿ ಸ್ವಾಮಿಗೆ ಮಹಾಮಂಗಳಾರತಿ, ಆಮೇಲೆ ಲಾಡು ಪ್ರಸಾದ ವಿನಿಯೋಗ ದೇವಸ್ಥಾನದ ವತಿಯಿಂದ ನಡೆಯುತ್ತೆ.